ನುಡಿದಂತೆ ನಡೆಯುವ ಕಾಂಗ್ರೆಸ್ ಸರ್ಕಾರ ಸ್ಥಳೀಯ ಶಾಸಕರಾಗಿ ಕೊಟ್ಟ ಮಾತಿನಂತೆ ಕೂಡ್ಲಿಗಿ ತಾಲೂಕನ್ನು ಅಭಿವೃದ್ಧಿ ಮಾದರಿ ಕ್ಷೇತ್ರ ಮಾಡಲು ಮುಂದಾಗಿರುವ ಎನ್ಟಿಎಸ್ ಸರ್ದಾರ್. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಹೊಸಳ್ಳಿ ಹೋಬಳಿ ಹಾಗೂ ಗುಡೇಕೋಟೆ ಹೋಬಳಿಯಲ್ಲಿ ಬರುವ ಕೆಲವು ಗ್ರಾಮಗಳ ಸರಿಸುಮಾರು ವರ್ಷಗಳಿಂದ ಹಲವು ಗ್ರಾಮಗಳಲ್ಲಿ ಎಸ್ಸಿ ಎಸ್ಟಿ ಕಾಲೋನಿಗಳಲ್ಲಿ ಸಿಸಿ ರಸ್ತೆ ಹಾಗೂ ಚರಂಡಿ ಮತ್ತು ಡಾಂಬರೀಕರಣ ಕಾಣದ ಎಷ್ಟೋ ಹಳ್ಳಿಗಳಲ್ಲಿ ಗ್ರಾಮಸ್ಥರ ಪ್ರಮುಖ ಬೇಡಿಕೆಗಳನ್ನು ಗೆದ್ದು ಬೀಗಿದ ಶಾಸಕರನ್ನು ಕೇಳಿದರು. ಎಷ್ಟೋ ಶಾಸಕರು ಬಂದರು, ಆಶ್ವಾಸನೆ ನೀಡಿದರು, ಹೋದರು. ಆದರೆ ಸ್ಥಳೀಯ ಅಭ್ಯರ್ಥಿಯಾಗಿ ಗೆಲುವಿಗೆ ಕಾರಣರಾಗಿರುವ ಕೂಡ್ಲಿಗಿ ತಾಲೂಕಿನ ಮನೆ ಮನೆಗೂ ಮನೆಯ ಮಗನಂತೆ ಇರುವ ಜನಪ್ರಿಯ ಶಾಸಕ ಎನ್ ಟಿ ಶ್ರೀನಿವಾಸ್ ರವರು ಪ್ರತಿ ಗ್ರಾಮಗಳಿಗೆ ಗಲ್ಲಿ ಗಲ್ಲಿಗಳಲ್ಲಿ ಪಾದಯಾತ್ರೆ ಮಾಡುವುದರ ಮೂಲಕ ಪ್ರತಿ ಹಳ್ಳಿಗಳಲ್ಲಿ ಮೂಲಭೂತ ಸೌಕರ್ಯಗಳನ್ನು ಕಾಣದೆ ಕುಡಿಯುವ ನೀರಿನಿಂದ ಹಿಡಿದು ವಿವಿಧ ಬಗೆಯ ಕೊರತೆಗಳನ್ನು ಪಟ್ಟಿ ಮಾಡಿಕೊಂಡು ಆಯಾ ಗ್ರಾಮಗಳ ಮುಖಂಡರುಗಳೊಂದಿಗೆ ಚರ್ಚೆ ಮಾಡಿ ಬೇಡಿಕೆಗಳನ್ನು ಈಡೇರಿಸಲು ಜಾತಿ ಭೇದವೆನ್ನದೇ ಸಮಾನ ಮನಸ್ಸಿನಿಂದ ತಾಲೂಕಿನ ಯಾವುದೇ ಮೂಲೆ ಕಟ್ಟಿನ ಸ್ಥಳಗಳಲ್ಲಿ ಬರುವ ಹದಿನೈದರಿಂದ ಇಪ್ಪತ್ತೈದು ಕುಟುಂಬಗಳತ್ತ ಬೋಡಜ್ಜನ ಬಂಡಿಯಂತ ಕುಗ್ರಾಮದ ಜನಗಳಿಗೆ ಸ್ವಾತಂತ್ರ್ಯ ಪೂರ್ವದಿಂದಲೂ ಯಾವುದೇ ಸರ್ಕಾರದ ಮೂಲಭೂತ ಸೌಕರ್ಯ ಕಾಣದ ಗ್ರಾಮಕ್ಕೆ ಸ್ಥಳೀಯ ಶಾಸಕರು ಆಗಿರುವುದರಿಂದ ಅಂತ ಗ್ರಾಮಕ್ಕೆ ಹೋಗಲು ಸರಿಯಾದ ರಸ್ತೆ ಇಲ್ಲ, ಅಲ್ಲಿನ ಕುಟುಂಬಗಳಿಗೆ ಕುಡಿಯಲು ನೀರಿಲ್ಲದ ಗ್ರಾಮಕ್ಕೆ ಶಾಸಕರು ಚುನಾವಣೆ ಸಮಯದಲ್ಲಿ ಭೇಟಿ ನೀಡಿದ ಸಂದರ್ಭದಲ್ಲಿ ಗ್ರಾಮದ ಪರಿಸ್ಥಿತಿಯನ್ನು ಮನಗಂಡ ಶಾಸಕರು ಅವರ ಮನಸ್ಸಿನಲ್ಲಿ ಕೊರಗುತ್ತಿದ್ದ ಅಭಿವೃದ್ಧಿ ವಿಷಯವಾಗಿ ಒಂದೊಂದಾಗಿ ಸರ್ಕಾರದ ಸವಲತ್ತುಗಳನ್ನು ಆ ಗ್ರಾಮಕ್ಕೆ ಬುಧವಾರದಂದು ಕುಮತಿಯಿಂದ ಬೋಡಜ್ಜನ ಬಂಡಿಗೆಯವರೆಗೆ ಇಲ್ಲಿ ರಸ್ತೆ ಇಲ್ಲದಿರುವ ದಾರಿಗೆ ಡಾಂಬರೀಕರಣ ರಸ್ತೆ ಮಾಡಲು ಒಂದು ನೂರ ಎರಡು ಲಕ್ಷಗಳ ಭೂಮಿ ಪೂಜೆಯನ್ನ ಶಾಸಕರು ನೆರವೇರಿಸಿದರು. ಹಾಗೆ ಕೂಡ್ಲಿಗಿ ತಾಲೂಕಿನ ಸ್ಥಳೀಯರನ್ನು ಶಾಸಕರಾಗಿ ಮಾಡಿಕೊಂಡರೆ ಏನು ಉಪಯೋಗವೆನ್ನುವುದು ಎನ್ ಟಿ ಶ್ರೀನಿವಾಸ್ ಶಾಸಕರು ಮಾಡುತ್ತಿರುವ ತಾಲೂಕಿನಾದ್ಯಂತ ಮೂಲೆ ಮೂಲೆಗಳಲ್ಲಿ ಅಭಿವೃದ್ಧಿಯ ಕೆಲಸಗಳ ಭೂಮಿ ಪೂಜೆಗಳು ಹಾಗೂ ಪೂರ್ಣಗೊಂಡ ಕಾಮಗಾರಿಗಳ ಉದ್ಘಾಟನೆಗಳು ಸಾಕ್ಷಿಯಾಗಿವೆ ಎಂದು ಅನೇಕ ಗ್ರಾಮಸ್ಥ ಮುಖಂಡರ ಹೇಳಿಕೆಗಳಾಗಿವೆ. ಮಾನ್ಯ ಶಾಸಕರು ಒತ್ತು ನೀಡುತ್ತಿರುವ ತಾಲೂಕಿನ ಪಟ್ಟಣ ಸೇರಿದಂತೆ ಎಲ್ಲ ಗ್ರಾಮಗಳಲ್ಲಿ ಎಲ್ಲ ಸಮುದಾಯದ ವಿದ್ಯಾರ್ಥಿಗಳಿಗೆ ಮುಖ್ಯವಾಗಿ ಬೇಕಾಗಿರುವ ಮೊದಲ ಪ್ರಾಧಾನ್ಯತೆ ಶಿಕ್ಷಣಕ್ಕೆ ಪ್ರತಿ ಗ್ರಾಮಗಳಲ್ಲಿ ಶಾಲಾ ಕೊಠಡಿಗಳು, ಶಾಲಾ ವಿದ್ಯಾರ್ಥಿಗಳಿಗೆ ಕುಡಿಯಲು ನೀರಿನ ವ್ಯವಸ್ಥೆ, ಕೆಲ ಹಳ್ಳಿಗಳಲ್ಲಿ ವಿದ್ಯಾರ್ಥಿಗಳಿಗೆ ಶಾಲೆಗೆ ಸ್ಥಳವಿಲ್ಲದೆ ಇರುವ ಗ್ರಾಮಗಳಲ್ಲಿ ಶಾಸಕರು ತಮ್ಮ ವೈಯಕ್ತಿಕವಾಗಿ ಭೂಮಿ ಖರೀದಿ ಮಾಡಿ ಗ್ರಾಮದ ವಿದ್ಯಾರ್ಥಿಗಳ ಮನಸ್ಸು ಗೆದ್ದಿದ್ದಾರೆ. ಹಾಗೆ ತಾಲೂಕಿನಾದ್ಯಂತ ಆಸ್ಪತ್ರೆಗೆ ಸಂಬಂಧಿಸಿದಂತೆ ಅನೇಕ ಜನರಿಗೆ ಕಣ್ಣಿನ ಚಿಕಿತ್ಸೆಗಳನ್ನು ಮಾಡಿಸಿ ಇನ್ನಿತರ ಚಿಕಿತ್ಸೆಗಳನ್ನು ಮಾಡಿಸುವುದರೊಂದಿಗೆ ಮಾನವೀಯತೆ ಮೆರೆದಿದ್ದಾರೆ.
ಹಾಗೆ ಇದೇ ತಿಂಗಳಿನ ಕೆಲವು ದಿನಗಳಲ್ಲಿ ನಿರುದ್ಯೋಗ ಯುವಕರಿಗೆ ವಿವಿಧ ಕಂಪನಿಗಳಲ್ಲಿ ಉದ್ಯೋಗ ನೀಡಲು ಸರ್ಕಾರದ ಮಂತ್ರಿಗಳ ನೇತೃತ್ವದಲ್ಲಿ ಉದ್ಯೋಗ ಮೇಳವನ್ನ ತಾಲೂಕಿನ ನಿರುದ್ಯೋಗ ಯುವಕ ಯುವತಿಯರಿಗೆ ಉದ್ಯೋಗ ನೀಡಲು ಮುಂದಾಗಿರುವ ಶಾಸಕರು ಕೂಡ್ಲಿಗಿ ಪಟ್ಟಣದಲ್ಲಿ ಫೆಬ್ರವರಿ ಇಪ್ಪತ್ಮೂರರಂದು ಜೂನಿಯರ್ ಕಾಲೇಜು ಆವರಣದಲ್ಲಿ ಉದ್ಯೋಗ ಮೇಳ ನಡೆಯಲಿದ್ದು, ಇಂಥ ಉದ್ಯೋಗ ಮೇಳದಲ್ಲಿ ಕೂಡ್ಲಿಗಿ ತಾಲೂಕಿನ ಯುವಕರು ಯುವತಿಯರು ಸದುಪಯೋಗ ಪಡಿಸಿಕೊಳ್ಳುವುದು ನಿಮ್ಮೆಲ್ಲರ ಕರ್ತವ್ಯವಾಗಿದೆ ಎಂದು ಶಾಸಕರು ತಿಳಿಸಿದ್ದಾರೆ. ಶಾಸಕರು ನಡೆ ಕೂಡ್ಲಿಗಿ ತಾಲೂಕಿನ ಅಭಿವೃದ್ಧಿಯ ಕಡೆ ಎಂಬ ಮಾತನ್ನು ಕೊಟ್ಟ ಮಾತಿನಂತೆ ಕೂಡ್ಲಿಗಿ ತಾಲೂಕನ್ನ ಒಂದು ಮಾದರಿ ಕ್ಷೇತ್ರವನ್ನಾಗಿ ಮಾಡಲು ನುಡಿದಂತೆ ನಡೆದುಕೊಳ್ಳುತ್ತಿದ್ದಾರೆ. ಹೀಗೆ ಇನ್ನು ಹೆಚ್ಚು ಹೆಚ್ಚಾಗಿ ಕೂಡ್ಲಿಗಿ ತಾಲೂಕಿಗೆ ದೊಡ್ಡ ದೊಡ್ಡ ಕಂಪನಿಗಳ ಫ್ಯಾಕ್ಟರಿಗಳು, ಶಿಕ್ಷಣಕ್ಕೆ ಬೇಕಾಗಿರುವಂತಹ ವೈದ್ಯಕೀಯ ಹಾಗೂ ಇನ್ನಿತರ ವಿಷಯಗಳ ಅಭ್ಯಾಸ ಮಾಡಲು ಬೇಕಾಗಿರುವ ಕಾಲೇಜುಗಳು ನಿರ್ಮಾಣವಾಗಲಿ ಎನ್ನುವುದು ತಾಲೂಕಿನ ಪ್ರಜ್ಞಾವಂತರ ಕೂಗಾಗಿದೆ. ವರದಿ ರಾಘವೇಂದ್ರ ಸಾಲುಮನಿ, ಕೂಡ್ಲಿಗಿ.
ಪೂರ ಸರ್ದಾರ್ ಸ್ಟಾರ್ ಫೌಂಡೇಶನ್ ವತಿಯಿಂದ ಇಪ್ಪತ್ತ್ ಮೂರನೇ ತಾರೀಕಿಗೆ ಒಂದು ಬೃಹತ್ ಉದ್ಯೋಗ ಮೇಳ ಇರ್ತದೆ ಕೂಡ್ಲಿಗಿ ಇದರಲ್ಲಿ ಟೌನಲ್ಲಿ. ಭಾನುವಾರ ಇರ್ತದೆ, ಬೆಳಿಗ್ಗೆ ಹತ್ತು ಗಂಟೆಯಿಂದ ಮೂರು ಗಂಟೆವರೆಗೆ ಇರ್ತದೆ. ಸೊ ಸಾರ್ವಜನಿಕರು ಇದರ ಉಪಯೋಗ ಪಡಿಸ್ಕೋಬೇಕು.
ಮಣಿ
ಅದೇ ರೀತಿ ಬಹುದಿನಗಳಿಂದ ಮತ್ತೆ ನಿರೀಕ್ಷೆಗಳಿದ್ದ ಗುಡಕೋಟೆ ಉತ್ಸವ, ಒನಕೆ ಓಬವ್ವ ಒಂದು ಗುಡಕೋಟೆ ಉತ್ಸವ, ಪಾಳೆಗಾರರ ಉತ್ಸವ ಅವತ್ತು ಇಪ್ಪತ್ನಾಲ್ಕು ಇಪ್ಪತ್ತೈದು ಸೋಮವಾರ ಮಂಗಳವಾರ ಗುಡಕೋಟೆಯಲ್ಲಿ ಅತ್ಯಂತ ವಿಜೃಂಭಣೆ ಇರ್ತದೆ. ಮೂರು ಗಂಟೆಗೆನೆ ಮೆರವಣಿಗೆ ಸ್ಟಾರ್ಟ್ ಆಗ್ತದೆ. ಅದಕ್ಕೆಲ್ಲ ಇನ್ವಿಟೇಷನ್ ಕಳಿಸ್ತೀವಿ. ತಾವೆಲ್ಲರೂ ಇಪ್ಪತ್ನಾಲ್ಕು ಇಪ್ಪತ್ತೈದು ಗುಡಕೋಟೆ ಉತ್ಸವಕ್ಕೆ ಬರಬೇಕು. ಅದೇ ರೀತಿ ಇನ್ನು ಯಾರ್ಯಾರು ಜಾಗರಣೆ ಮಾಡ್ಬೇಕಂತಿದ್ದೀರಿ, ಶಿವರಾತ್ರಿ ಒಳ್ಳೆ ರೀತಿ ಆಚರಣೆ ಮಾಡ್ಬೇಕಂತಿದ್ದೀರಿ, ಕೂಡ್ಲಿಗಿಲ್ಲಿ ಅವತ್ತು ರಾತ್ರಿ ಇಪ್ಪತ್ತಾರನೇ ತಾರೀಕು ಬುಧವಾರ ರಾತ್ರಿ ಕೂಡ್ಲಿಗಿಲ್ಲಿ ಜೂನಿಯರ್ ಕಾಲೇಜಲ್ಲಿ ಈ ಸರಿ ಕೂಡ ಒಂದು ವಿಜೃಂಭಣೆಯಿಂದ ಆ, ಶಿವರಾತ್ರಿ ಆಚರಣೆ ಕೂಡ ಮಾಡ್ತೀವಿ. ಅದಕ್ಕೂ ತಾವೆಲ್ಲರೂ ಭಾಗಿಯಾಗ್ಬೋದು. ಅದೇ ರೀತಿ ಇಪ್ಪತ್ತೆಂಟು ಮತ್ತೆ ಮಾರ್ಚ್ ಒಂದು ಎರಡಕ್ಕೆ ಹಂಪಿ ಉತ್ಸವ ಇರ್ತದೆ. ಅದಕ್ಕೂ ಬಸ್ ವ್ಯವಸ್ಥೆ ಕಲ್ಪಿಸ್ತೀವಿ, ಅದಕ್ಕೂ ತಾವೆಲ್ಲರೂ ಬರ್ಬೋದು. ಸೊ ಈ ಯಾರ್ಯಾರು ಈ ಸಣ್ಣ ಸಣ್ಣ ಕೆಲಸಗಳು ಕೇಳ್ಕೊಂಡು ಬರ್ತಾ ಇದ್ರಿ, ದಯಮಾಡಿ ಭಾನುವಾರ ಇಪ್ಪತ್ಮೂರನೇ ತಾರೀಕು ಮಿಸ್ ಮಾಡ್ಕೋಬೇಡಿ. ಟೈಮ್ ಬಂದು ಅದನ್ನ ಸದುಪಯೋಗ ಪಡಿಸ್ಕೊಳ್ಳಿ. ಅದೇ ರೀತಿ ಗುಡಕೋಟೆ ಉತ್ಸವ ಕೂಡ ತಾವೆಲ್ಲ ಬರ್ಬೇಕು, ಆಯ್ತಾ?
ಸರ್ ಬಸ್ಸಿಂದ ಏನಾರು
ಈ ಡೇಟ್ನ ನೀವು ನೆನ್ಪಿಟ್ಕೊಳ್ಳಿ, ಆಯ್ತಾ? ಎಲ್ಲರಿಗೂ ನಿಮ್ಗೆಲ್ಲರಿಗೂ ಪರ್ಸನಲ್ ಆಗಿ ಇನ್ವಿಟೇಷನ್ ಕೊಡ್ತೀವಿ. ಅದಕ್ಕೆಲ್ಲ ಎಲ್ಲ ರೀತಿ ಸಿದ್ಧತೆ ಮಾಡ್ತಾ ಇದೀವಿ, ತಾವೆಲ್ಲರೂ ಬರ್ಬೇಕಂತೇಳಿ ಮತ್ತೊಮ್ಮೆ ಕಳಕಳಿ.
ಸರ್ ಒನಕೆ ಓಬವ್ವನ.
ಮತ್ತೆ ನಮ್ಮ ಕುಮತಿ ಮತ್ತೆ ಸುತ್ತಮುತ್ತ ಗ್ರಾಮಗಳ ಎಲ್ಲ ಹಿರಿಯಸ್ಥರಿಗೆ, ಮುಖಂಡರುಗಳಿಗೆ, ಮಾಧ್ಯಮ ಮಿತ್ರರಿಗೆ ಎಲ್ಲ ನಮಸ್ಕರಿಸುತ್ತಾ, ಇದು ಒಂದು ಕುಮತಿಯಿಂದ ಬೋಡಜ್ಜನ ಬಂಡೆ ಸ್ವತಂತ್ರ ಭಾರತ ಆದಾಗ್ಲಿಂದನೂ ಇಲ್ಲಿ ಸುಮಾರು ಮೂವತ್ತು ಕುಟುಂಬಗಳ ಮೂವತ್ತು ಕುಟುಂಬಗಳು ವಾಸ ಮಾಡೋಂಥ ಜಾಗ ಇದು.
ಹಾಂ ಸರ್, ಮುಂದೆ ಬಾ ಸರ್, ಮುಂದೆ ಬಾ ಸರ್, ಮುಂದೆ ವಾಯ್ಸ್.
ಇಷ್ಟರವರೆಗೂ ಇಲ್ಲಿ ರಸ್ತೆ ಸಂಪರ್ಕ ಇರಲಿಲ್ಲ, ಆದರೆ ಮಣ್ಣು ರೋಡ್ ಇತ್ತು. ಇವತ್ತು ಇಂಥ ಒಂದು ವಿಶೇಷ ಜಾಗನ ನಾವು ಪರಿಗಣಿಸಿ ಮನಗಂಡು ಇವತ್ತು ಇಲ್ಲಿ ಒಂದು ಒಂದು ಸುಸಜ್ಜಿತವಾದ ಗ್ರಾಮೀಣ ರಸ್ತೆ ಮಾಡಲಿಕ್ಕೆ ನಮ್ಮ ಪಂಚಾಯತ್ ರಾಜ್ ಇಲಾಖೆಯಿಂದ ಇವತ್ತು ನಾವು ಭೂಮಿ ಪೂಜೆ ಮಾಡಿದ್ದೀವಿ. ಈ ತಾಲೂಕಲ್ಲಿ ಈಗ ಬಾಂಬೆ ಕಾಲೋನಿಯಿಂದ ರಾಯಪುರ ವಯ ಇದ್ರದ್ದು ಹಾಲ್ಸಾಗರ ಆಗಿರ್ಬೋದು, ಮತ್ತು ಕುಮತಿಯಿಂದ ಬೋರ್ಡೇಜ್ ಮಾಡೋದು, ಇವು ಇತಿಹಾಸದಲ್ಲಿ ಯಾವತ್ತೂ ಇವು ಒಂದು ಒಳ್ಳೆಯ ರಸ್ತೆ ಸಂಪರ್ಕ ಕಂಡಿರಲಿಲ್ಲ. ಇವತ್ತು ಈಗ ಇವತ್ತು ನಾವು ಇಂಥ ಒಂದು ಕೆಲಸಕ್ಕೆ ಭೂಮಿ ಪೂಜೆ ಮಾಡಿದ್ದೀವಿ. ರಾಯಪುರ ಬಾಂಬೆ ಕಾಲೋನಿ ಕೂಡ ಮುಂದಿನ ವಾರ ಭೂಮಿ ಪೂಜೆ ಮಾಡ್ತಾ ಇದ್ದೀವಿ. ಸೊ ತಾಲೂಕಿನ ಎಲ್ಲ ರಸ್ತೆಗಳು, ಗ್ರಾಮೀಣ ರಸ್ತೆಗಳು, ಜಿಲ್ಲಾ ರಸ್ತೆಗಳು ಮತ್ತು ರಾಜ್ಯ ಹೆದ್ದಾರಿಗಳು, ತಾಲೂಕಿನಲ್ಲಿರೋಂಥ ಎಲ್ಲಾನು ಉನ್ನತೀಕರಣಗೊಳಿಸಂಥ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡು ಎಲ್ಲ ರೀತಿ ಸರ್ವ ರೀತಿ ಪ್ರಯತ್ನ ಮಾಡ್ತಾ ಇದ್ದೇವೆ. ಇವತ್ತು ನಿಜವಾಗ್ಲೂ ಭಾಳ ಖುಷಿ ಆಯಿತು. ಇಷ್ಟು ವರ್ಷದ್ದು ಇಂದನೂ ಇಲ್ಲಿ ಒಂದು ಮೂಲಭೂತ ಸೌಕರ್ಯಗಳು ಇಲ್ದಿದ್ದು ಮನಗಂಡು ಇವತ್ತು ಈ ಊರಲ್ಲಿ ವಾಟರ್ ಫಿಲ್ಟರ್ ಕೂಡ, ವಾಟರ್ ಫಿಲ್ಟರ್ ಇದೆಯಲ್ಲ, ಸುಮಾರು ಐವತ್ತಾರುಗಳ ಆಯಾ ಹಳ್ಳಿಗಳಲ್ಲಿ ನಮ್ಮ ತಾಲೂಕಲ್ಲಿನೂ ಕುಡಿಯೋ ನೀರಿಂದು ವಾಟರ್ ಫಿಲ್ಟರ್ ಇಲ್ಲ, ಅದಕ್ಕೂ ಕೂಡ ಈಗ ಅನುಮೋದನೆ ಸಿಕ್ಕಿದೆ.
ಇದೆ ಸರ್, ಇದೆ.
ಮತ್ತು ಅದೇ ರೀತಿ ಎಲ್ಲ ಮೂಲಭೂತ ಸೌಕರ್ಯಗಳು ತಾಲೂಕಲ್ಲಿ ಒದಗಿಸೋದಕ್ಕೆ ನಾವು ಸರ್ವ ಪ್ರಯತ್ನ ಮಾಡ್ತಾ ಇದ್ದೀವಿ. ನಮಸ್ತೆ. ಕಠಿಣ ಕಾನೂನು ಕ್ರಮ ಕೈಗೊಳ್ತೀವಿ. ಯಾವುದೇ ರೀತಿ ಬಡವರಿಗೆ ಒಂದು ರೂಪಾಯಿ ಯಾರು ಯಾವುದೇ ಸರ್ಕಾರ ಸವಲತ್ತಿಗೆ ಒಬ್ಬರು ಒಂದು ರೂಪಾಯಿ ದುಡ್ಡು ಕೊಡೋ ಅವಶ್ಯಕತೆ ಇಲ್ಲ. ನಾವು ಅದಕ್ಕೆ ಎಲ್ಲ ರೀತಿ ಇದು ಮಾಡಿ ಬಡವರಿಗೆ ನೇರವಾಗಿ ಯೋಜನೆಗಳು ತಲುಪಬೇಕಂತ ಹೇಳ್ಬಿಟ್ಟು ಆ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಈಗ ಹೊಸಳ್ಳಿಲಿ ಸರ್ವೆ ಮಾಡ್ತಾರೆ, ಮುಂದಿನ ವಾರ ನಿಮ್ಮೂರಿಗೂ ಬರ್ತಾರೆ. ನಿಮ್ಮೆಲ್ಲ ಸಮಸ್ಯೆಗಳನ್ನ ಅದರಲ್ಲೆಲ್ಲ ಮಾಹಿತಿ ಕೊಟ್ಟರೆ ನಮಗೆ ಈಸಿ ಆಗ್ತದೆ ಎಲ್ಲ ರೀತಿ ಏನೇನು ಅಂತೇಳಿ. ಮತ್ತೆ ಪ್ರತಿ ಓಣಿಗೂ ನಾವು ಬರ್ತಾ ಇದ್ದೀವಿ. ನಮ್ಮ ಹುಡುಗರು ಬಂದ್ಬಿಟ್ಟು ಎಲ್ಲೆಲ್ಲಿ ಯಾರ ಮನೆಯಿಂದ ಯಾರ ಮನೆಗೆ ಸಿ ಸಿ ರಸ್ತೆ ಬೇಕು, ಚರಂಡಿ ಬೇಕು, ಮೂಲ ಸೌಕರ್ಯಗಳು ಬೇಕು. ಮತ್ತೆ ದೇವಸ್ಥಾನಕ್ಕೂ ಸಪ್ರೇಟ್ ಬರ್ತಾರೆ. ಯಾವ ಊರಲ್ಲಿ ಯಾವ ಸಮಾಜ ದೇವಸ್ಥಾನ ಜೀರ್ಣೋದ್ಧಾರ ಆಗಬೇಕು, ಎಲ್ಲಿ ತೊಂದರೆ ಇದೆ, ಏನು ಆಗ್ಬೇಕಾಗಿದೆ, ಎಷ್ಟು ದಿವಸ ಆಗ್ಬೇಕಾಗಿದೆ, ಟ್ರಸ್ಟ್ ಇದೆನಾ, ಮುಜರಾಯಿ ಇಲಾಖೆ ಇದೆನಾ, ಅದ್ರ ಬಗ್ಗೆನೂ ಎಲ್ಲ ಮಾಡ್ತಾ ಇದ್ದೀವಿ. ಮತ್ತೆ ಶಿಕ್ಷಣ, ಆರೋಗ್ಯ ಅಷ್ಟೇ, ಆಸ್ಪತ್ರೆಗಳು ಅಷ್ಟೇ, ಮತ್ತೆ ಪ್ರತಿ ಶಾಲೆಯಲ್ಲೂ ಮಾಹಿತಿನೂ ನಾವು ಕಲೆ ಹಾಕ್ತಾ ಇದ್ದೀವಿ. ನಿಮ್ಮ ಸಹಕಾರ ಇಲ್ಲ ಅಷ್ಟೇ, ನಾವಂತೂ ಖಂಡಿತ ಇನ್ನು ಶೀಘ್ರದಲ್ಲೇ ನಿಮ್ಮೂರ್ಗೂ ಬರ್ತೀವಿ.
ಈ ಭಾಗಕ್ಕೆ ಇಲ್ಲಿವರೆಗಾದ್ರೂ ಯಾರು ಯಾವ ಎಮ್ ಎಲ್ ಎ ಸಾಹೇಬರು ಇಷ್ಟು ಮಟ್ಟಿಗೆ ಮಾತಾಡಿ ವಿಧಾನ ಮಂದಿರದಾಗ ಅಧಿವೇಶನದಾಗೆಲ್ಲ ಚರ್ಚೆ ಮಾಡಿರ. ನಮ್ಮೆಲ್ಲರ ಪರವಾಗಿ, ಈ ಎಲ್ಲ ಹಳ್ಳಿ ಪರವಾಗಿ ನಿಮ್ಗೆ ಧನ್ಯವಾದಗಳು ಸರ್. ನಮ್ಮ ಒಂದೆರಡು ಅತಿ ಮುಖ್ಯವಾದ ಸಾರ್ವಜನಿಕ ಕೆಲಸ ಅದಾವ ಸರ್.
ಬರ್ದಿದ್ದು ಬರ್ದಿದೆ ಸರ್. ಈಗ ಅಂಗನವಾಡಿ ನಿಮ್ಮೂರಲ್ಲಿ ಈಗ ಅಂಗನವಾಡಿಗೆ ಅವಶ್ಯಕತೆ ಇದೆ, ತುಂಬಾ ಬೇಡಿಕೆ ಇದೆ. ಮತ್ತೆ ಇದು ಸಬ್ ಸೆಂಟರ್ ಕೂಡ ಸರ್, ಇಲ್ಲಿ ಸಬ್ ಸೆಂಟರ್ ಕೂಡ, ಇದು ಆರೋಗ್ಯ ಉಪಕೇಂದ್ರ ಕೂಡ, ಆರೋಗ್ಯ ಉಪಕೇಂದ್ರ ಕೂಡ ಅವಶ್ಯಕತೆ ಇದೆ.
ಸರ್ ಸರ್ ಎಲ್ಲ ಹಳ್ಳಿ ಸರ್
ಮತ್ತೆ ನಿಮ್ಗೆ ಅಂಗನವಾಡಿ ಕೂಡ ಅವಶ್ಯಕತೆ ಇದೆ. ಅದಾಗ್ಲೇ ಈಗ ಗ್ರಾಂಟ್ ಆಗಿದೆ, ನೆಕ್ಸ್ಟ್ ಟೆಂಡರ್ಗೆ ಹೋಗ್ತದೆ ಅದು.
ಸರ್
ಮತ್ತೆ ಈಗ ನೀವು ಕೇಳಿದ್ದು ಅಧಿವೇಶನದಲ್ಲಿ ಅಂತ ಹೇಳಿದ್ರಲ್ಲ ನೋಡಿ, ಎಲ್ಲರಿಗೂ ನಾನು ಯಾಕೆ ಹೇಳ್ತೀನಿ ಅಂತಂದ್ರೆ ಅಲ್ಲಿ ಬಹಳ ಜನ ಶಾಸಕರು ಕೂಡ ನಿಮ್ಗೆ ಯಾಕೆ ವಿಶೇಷ ಅನುದಾನ ಕಲ್ಯಾಣ ಕರ್ನಾಟಕ ಕೊಡ್ಬೇಕು ಆಯ್ತಾ, ನಾವು ನಮ್ಮ ತಾಲೂಕಲ್ಲೂ ಬಡವರಿದ್ದಾರೆ, ಬರೇ ನಿಮ್ಗೊಂದು ಯಾಕೆ ಕೊಡ್ಬೇಕು, ಅದು ಕೊಡೋದೊಂದು ಮೂವತ್ ನಲ್ವತ್ತು ಎಲ್ಲರೂ ನಾವು ಜಾಸ್ತಿ ಇದೆ ಅಂತೇಳಿ ಗೊತ್ತೈತೆ.
ಹ್ಮ್ ಮಾತ್ ನಮ್ಗೆ ಸಪೋರ್ಟ್ ಮಾಡಿ ಸರ್, ತಮ್ಗೆ ತುಂಬಾ ಸಂತೋಷ ಆಯ್ತು ಇಲ್ಲಿವರೆಗಾದ್ರೂ.
ಆದ್ರೆ ಕಡಿಮೆ ಮಳೆ ಬಂದು ಇಷ್ಟು ಜನಗಳು ತೊಂದರೆ ಇಲ್ಲ ಅಂತ ಹೇಳೈತಲ್ಲ. ಅಲ್ಲಿ ನಮ್ಮ ಸಮಸ್ಯೆಗಳು ಕೇಳಿ ಬಹಳ ಜನ ಶಾಸಕರು ಬಂದ್ರೆ ಹೇಳಿದ್ರು ನಮ್ಮ ತಾಲೂಕಲ್ಲಿ ಇಷ್ಟೊಂದು ಸಮಸ್ಯೆ ಇಲ್ಲ ಬಿಡಪ್ಪ, ನಿಂದು ಇನ್ನೊಬ್ಬ ಜಾಸ್ತಿ ಇದ್ದಂಗೆ ಐತೆ. ನಾನು ಅದೇ ಹೇಳಿದ್ವಿ ಅಂತ ನಾವು ಅಷ್ಟೇ ಹೇಳ್ತಾ ಇದೀವಿ ಆಯ್ತಾ. ಈಗ ನೀವು ಶಾಸಕರಾಗಿ ಆರಿಸಿದಿರಿ, ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಸಾವ್ ಪ್ರಾಮಾಣಿಕವಾಗಿ ಕೆಲಸ ಮಾಡೋಂಥ ಪ್ರಯತ್ನ ಮಾಡ್ತಾ ಇದೀವಿ. ನಿಮ್ಮ ಸಹಕಾರ ಇರ್ಲಿ ಅಷ್ಟೇ ಆಯ್ತಾ.
ಇದೆ
ಯಾವುದೇ ರೀತಿ ಬಡವರ ಪರವಾದ ಯೋಜನೆಗಳಿಗೆ ನಮ್ಮ ಇಪ್ಪತ್ನಾಲ್ಕು ಗಂಟೆ ಸರ್ವಿಸ್ ಇರ್ತದೆ.
ಒಂದ್ ಒಂದ್ ರಿಕ್ವೆಸ್ಟ್ ಸರ್, ನಮ್ಮ ತಾಲೂಕ್ನಾಗ ಈ ಹಳ್ಳಿಗಳಾಗೆ ಎಲ್ಲ ಹಳ್ಳಿಗೆ ಒಂದೊಂದು ಸಾರ್ವಜನಿಕರ ಕಣಗಳು, ಒಕ್ಕಲ್ ಕಣ ಮಾಡ್ಸೋದಕ್ಕೆ ಒಂದು ದಾರಿ ಮಾಡಿ ಸರ್.
ಹೇಳಿ ಸರ್. ಹೌದು ಹೌದು, ಎಲ್ಲ ದಾರಿಲಿ ಹಾಕೊಂಡು ಇಲ್ಲ, ಅದಕ್ಕೂ ಒಂದು ವ್ಯವಸ್ಥೆ ಮಾಡಬೇಕಿದೆ.
ಎಲ್ಲಾ ರೋಡಿನ ದೊಡ್ಡ ಸಮಸ್ಯೆ ಭಾಳ.
ಅದು ಏನಾಗಿತ್ತಂತಂದ್ರೆ ಮೂಲಭೂತ ಸೌಕರ್ಯಗಳೇನಿದಾವೆ ಅದಕ್ಕೆಲ್ಲ ಪಟ್ಟಿ ಸಲ್ಲಿಸಿದ್ವಿ. ಶೀಘ್ರದಲ್ಲೇ ಅನುದಾನ ಬರ್ತದೆ. ಸಿ ಸಿ ರಸ್ತೆ ಆಗಿರ್ಬೋದು, ಚರಂಡಿ ಆಗಿರ್ಬೋದು, ಇನ್ನು ಯಾವುದೇ ಇದ್ರದ್ದಿದ್ರು ಅದನ್ನೆಲ್ಲ ಈಗ ನಿಮ್ದೇನು ಆರೋಗ್ಯ ಮಂದಿರದ ಇದು ಕೇಳಿದ್ರಿ ಸಬ್ ಸೆಂಟರ್, ಅದನ್ನು ರೆಡಿ ಮಾಡಿಸಿ ಕೊಡ್ತೀವಿ. ಅದಾಗಲೇ ಗ್ರಾಂಟ್ ಬಂದಿದೆ ಅದ್ರದ್ದು, ಇದ್ರದ್ದು ಶೀಘ್ರದಲ್ಲೇ ಬರ್ತದೆ. ಬಂದಾಗ ಖಂಡಿತ ಮತ್ತೆ ಪೂಜೆಗೆ ಬರ್ತದೆ. ಇರ್ತಾರಲ್ಲ,
ಇಲ್ಲ ಸರ್, ಇಲ್ಲ ಸರ್.
ಸಿ ಎಚ್ ಇರ್ತಾರಲ್ಲ, ಕಮ್ಯುನಿಟಿ ಹೆಲ್ತ್ ಆಫೀಸರ್, ಏ ಎ ಎನ್ ಎಮ್ಗಿಂತ ಮೇಲೆ ಅವರು ಬಿ ಎಸ್ ಸಿ ನರ್ಸಿಂಗ್ ಅವರು ಇಲ್ಲಿ ಇರೋರು, ಕಮ್ಯುನಿಟಿ ಹೆಲ್ತ್ ಆಫೀಸರ್ ಅಂತೇಳಿ B S C nursing B S C nursing ಮಾಡಿರೋರು. ಹಾಂ, ಪೂಜೆ ಮಾಡ್ತೀವಿ ಆಲೂರಲ್ಲಿ ಇದು ವೈದ್ಯಕೀಯ ಇದ್ರದ್ದು. ಅದೇ ರೀತಿ ಎಲ್ಲ ಪಂಚಾಯತಿ ಎಲ್ಲ ಕಾರ್ಯಕ್ರಮಗಳನ್ನು ಹಂತ ಹಂತವಾಗಿ ಸುಗಮಗೊಳಿಸ್ಲಿಕ್ಕೆ ಅದು ಮಾಡ್ತೀವಿ.
ದೇವಸ್ಥಾನದಿಂದ ಒಡ್ಡಟ್ಟಿಗೆ ಕರೆಂಟ್ ಲೈನ್ ಕೇಳಿದ್ವಿ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಸ್ಕೂಲ್ಗೆ ಯೂರಿನ್ ಇದು ಇಲ್ಲ ಸರ್.
ಮತ್ತೆ ಅದೇ ರೀತಿ ಯಾರು ನಿರುದ್ಯೋಗಿಗಳು ಉದ್ಯೋಗ ಅವಕಾಶಗಳಲ್ಲಿ ಇದ್ದಾರೆ, ನಿರೀಕ್ಷೆಯಲ್ಲಿದ್ದಾರೆ, ಫೆಬ್ರವರಿ ಇಪ್ಪತ್ತ್ಮೂರು ಭಾನುವಾರ ಕೂಡ್ಲಿಗಿ ಸರ್ಕಾರಿ ಜೂನಿಯರ್ ಕಾಲೇಜಿನಲ್ಲಿ ಆಯ್ತಾ ಬೃಹತ್ ಉದ್ಯೋಗ ಮೇಳ ಇರ್ತದೆ.
ಅಣ್ಣ, ಅವ್ರನ್ನ ಕಳಿಸಕ್ಕೆ ಮುಂದಕ್ಕೆ ಅಕ್ಕ ಬರಕ್ಕೆ ಮುಂದಕ್ಕೆ. ಅಣ್ಣ, ಸ್ವಲ್ಪ ಹಿಂದಕ್ಕೆ ಸರಿ ಅಣ್ಣ, ಅವ್ರನ್ನ ಕಳ್ಸಕ್ಕೆ.
ಮಾನ್ಯ ಕಾರ್ಮಿಕ ಸಚಿವರು ನಮ್ಮ ಆಪ್ತರಾದಂಥ ಶ್ರೀ ಸಂತೋಷ್ ಲಾಡ್ ಅವರ ನೇತೃತ್ವದಲ್ಲಿ ಅದನ್ನ ಸದುಪಯೋಗ ಪಡಿಸ್ಕೋಬೇಕು. ಮತ್ತು ಅದೇ ರೀತಿ ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ಗುಡೇಕೋಟೆ ಉತ್ಸವ ಅತ್ಯಂತ ವಿಜೃಂಭಣೆ ನಡೀತದೆ, ತಾವೆಲ್ಲರೂ ಭಾಗವಹಿಸ್ಬೇಕು. ಅದೇ ರೀತಿ ಇಪ್ಪತ್ತು ಆರಕ್ಕೆ ಶಿವರಾತ್ರಿ ಇರ್ತದೆ ಕೂಡ್ಲಿಗಿಲ್ಲಿ, ಅದನ್ನು ಒಳ್ಳೆ ಕಾರ್ಯಕ್ರಮ ಮಾಡ್ತೀವಿ, ಅದಕ್ಕೂ ಬರಬೇಕು. ಇಪ್ಪತ್ತೆಂಟು ಒಂದನೇ ತಾರೀಕು ಎರಡನೇ ತಾರೀಕು ನಮ್ಮ ಹಂಪಿ ಉತ್ಸವ ಇರ್ತವೆ. ಸೊ ಪಂಚಾಯತಿ ವೈಸು ಬಸ್ ವ್ಯವಸ್ಥೆ ಇರ್ತದೆ, ಅದಕ್ಕೂ ಬಂದು ಎಲ್ಲ ಭಾಗವಹಿಸಿ. ಹಾಂ,
ಮಾಡ್ತಾರೆ ಸರ್, ಅದು ಭಾಳ ಭಾಳ ಒಪ್ಪಿಗೆ ಆಗತ್ತೆ ನಮ್ಗೆ. ಯಾಕಂದ್ರೆ ಸಣ್ಣರು ದೊಡ್ಡರು ಅನ್ನಂಗೆ ಇವತ್ತುವರೆಗೂ ಭೇದ ಇಲ್ದಂಗೆ ನೀವು ತಿರುಗಾಡ್ತಿರಲ್ಲ ಸರ್, ಭಾಳ ಸಂತೋಷ. ಅವ್ರು ಇವ್ರು ಅನ್ನಂಗಿಲ್ಲ, ಎಲ್ಲ ಊರಾಗೂ ಭಾಳ ಜವಾಬ್ದಾರಿ ತಗೊಂತೀರಿ.
ಅದು
ಬಿಲ್ಡಿಂಗ್ ಆಗಿಲ್ಲ ಸ್ಕೂಲ್, ಆ ಬಿಲ್ಡಿಂಗ್ನಾಗ ಕೆಲಸ
ಹಾಂ
ಇದು ಹಳೆ ಬಿಲ್ಡಿಂಗ್ ಇದೆ ಸರ್
ಮಾಡ್ತಾರೆ.
ಇದೇನಾ ಇದೇನಾ ಹಾಂ ಹಾಂ ಬಿಲ್ಡಿಂಗ್ ಖಾಲಿ ಇಲ್ಲಿ ಶಾಲೆ ಇಲ್ಲ ಅಲ್ವಾ?
ಇದು. ಶೌಚಾಲಯ ಒಂದು ಇಲ್ಲ ಸರ್ ಅಲ್ಲಿ ನಡಿ ಹೋಗಿ.
ಶಾಲೆ ಶಿಫ್ಟ್ ಆಗಿದೆ ಒಡ್ಡಟ್ಟಿಗೆ.
ಶಾಲೆ ಶಿಫ್ಟ್ ಆಗಿದೆ ಸರ್ ಇದು.
ಈಗ ಹಾಂ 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 ಈಗ ಶೌಚಾಲಯ ಬೇಕಮ್ಮ.
ಇಲ್ಲಿ ಮಕ್ಕಳ ಸಂಖ್ಯೆ ಕಡಿಮೆ ಇರೋದ್ರಿಂದ ಅಂಗನವಾಡಿ ಅದ್ರಾಗ ಮಾಡ್ತಾ ಇದಾರೆ. ಬಿಲ್ಡಿಂಗ್ ಹಾಕೊಡ್ರಿ ಅಂತ.
ಇವತ್ತು ಆಲ್ಮೋಸ್ಟ್ ಇವತ್ತು ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ನನಗಿದೆ ಬಿದ್ದಿರೋ ವರ್ಕ್ಗಳನ್ನೇ ಪೂಜೆ ಮಾಡ್ಕೊಂಡು ಬರ್ತಾ ಇದೀವಿ. ಎಲ್ಲ ಪಂಚಾಯತಿಗಳಲ್ಲಿ, ಎಲ್ಲ ಗ್ರಾಮಗಳಲ್ಲಿ ಎಲ್ಲ ವರ್ಷಾನುಗಟ್ಲೆಯಿಂದ ಬೇಡಿಕೆ ಇರೋಂಥವು ನ ಇವತ್ತು ನಾವು ಎಲ್ಲ ಪೂಜೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಹಾಂ, ಮುಂದಿನ ದಿನಗಳಲ್ಲಿ ಕೂಡ ಎಲ್ಲ ಗ್ರಾಮೀಣ ರಸ್ತೆಗಳು, ಜಿಲ್ಲಾ ರಸ್ತೆಗಳು, ತಾಲೂಕು ರಸ್ತೆಗಳು, ಮತ್ತು ನಮ್ಮ ರಾಜ್ಯ ಹೆದ್ದಾರಿಗಳು, ಜಿಲ್ಲಾ ಮುಖ್ಯ ರಸ್ತೆ ಎಲ್ಲದನ್ನು ಆದ್ಯತೆ ಮೇರೆಗೆ ಮೂಲಭೂತ ಸೌಕರ್ಯಗಳು, ರಸ್ತೆ ಸಂಪರ್ಕ ಸರಿಯಾಗಿದ್ದು ಜನಕ್ಕೆ ಓಡಾಡೋದಕ್ಕೆ ಸುಗಮವಾಗಲಿ ಅಂತೇಳಿ ಎಲ್ಲ ಕೆಲಸ ಮಾಡ್ತಾ ಇದ್ದೀವಿ.
ಬಾ ಈ ಕಡೆ.
ಈಗ ಇಲ್ಲಿ ಕೂಡ ನಾನು ಅವತ್ತು ದಿವಸ ರಸ್ತೆಯಲ್ಲಿ ಬರಬೇಕಾದ್ರೆ ಭಾಳ ಕೆಟ್ಟಿತ್ತು, ನೋಡ್ಬಿಟ್ಟು ಇಲ್ಲ ಇಲ್ಲಿ ತುಂಬ ಅವಶ್ಯಕತೆ ಇದೆ ಅಂತ ಮನಗಂಡು ಇವತ್ತು ಸುಮಾರು ಒಂದು ಕೋಟಿ ಐವತ್ತಾರು ಲಕ್ಷ ಮೊತ್ತದ ಅನುದಾನದಲ್ಲಿ ಇವತ್ತು ಇಲ್ಲಿ ಒಂದು ಒಳ್ಳೆ ಉತ್ತಮ ರಸ್ತೆ ಮಾಡಲಿಕ್ಕೆ ನಾವು ಇವತ್ತು ಪೂಜೆಗೆ ಬಂದಿದ್ದೀವಿ. ಸೊ ಒಳ್ಳೇದಾಗಲಿ. ಇನ್ನೂ ಬಹು ಬೇಡಿಕೆ ಆದಂಥ ನಿಮ್ಮ ಕೆಂಚಮಲ್ಲಳ್ಳಿಯಿಂದ ಎಂಬ್ಳಿ ಒಡ್ರಟ್ಟಿಗೆ ಅದೇನು ಬ್ರಿಡ್ಜ್ ಇದೆ, ಅದಕ್ಕೂ ಈಗ ಶೀಘ್ರದಲ್ಲೇ ಟೆಂಡರ್ ಆಗುತ್ತೆ, ಅದಕ್ಕೂ ಪೂಜೆ ಮಾಡ್ತೀವಿ. ಮತ್ತು ನಿಮಗೆ ಇನ್ನೇನು ಶಾಲೆ, ಆಸ್ಪತ್ರೆ. ಈಗ ಆಲೂರಲ್ಲಿ ಆ, ಇದು ವೆಟರ್ನರಿ ಹಾಸ್ಪಿಟ್ಲು ತುಂಬ ಹಳೇದಾಗಿದೆ, ಪಶು ಆಸ್ಪತ್ರೆ, ಅದು ಕೂಡ ಈಗ ಅನುದಾನ.